ಪ್ರತಿಯೊಬ್ಬ ಜೀವಿಯು ಅತ್ಯಂತ ಸಹಜವಾಗಿ ಹುಟ್ಟಿನಿಂದ ಸಾಯುವ ತನಕ, ಆದಿಮಾನವನಿಂದ ಆಧುನಿಕ ಮಾನವನ ತನಕ ಪ್ರಯತ್ನಿಸ್ತಾ ಇರುವಂಥದ್ದು ಕೇವಲ ಒಂದಕ್ಕಾಗಿ, ಅದುವೇ ಸುಖ ಪ್ರಾಪ್ತಿ. ಸುಖ ನನಗೆ ಬೇಕು, ದುಃಖ ನನಗೆ ಬೇಡ ಅಂತಕ್ಕಂತಹ ಒಂದು ಪ್ರಯತ್ನವನ್ನ ಹಗಲಿರುಳು ಮಾಡ್ತಾ ಇರ್ತಾನೆ. ಅದಕ್ಕಾಗಿ ಅನುಕೂಲಕರವಾದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ತಾನೆ, ಪ್ರತಿಕೂಲವಾದ ಪರಿಸ್ಥಿತಿಯಿಂದ ದೂರ ಹೋಗ್ತಾನೆ. ಪರಿಸ್ಥಿತಿ ಎಂಬ ಶಬ್ದಕ್ಕೆ ಅರ್ಥ ಪರಿತಃ ಸ್ಥಿತಿ ಅಂತ. ನನ್ನ ಸುತ್ತಲೂ ಇರತಕ್ಕಂತಹ ದೇಶ, ಕಾಲ, ವಸ್ತು, ವ್ಯಕ್ತಿಯನ್ನ ಪರಿಸ್ಥಿತಿ ಅಂತ ಕರೀತಾರೆ. ಅವುಗಳನ್ನು ಬದಲಾವಣೆ ಮಾಡುವುದರಿಂದ ತಾನು ಒಂದು ದಿನ ಸುಖಿ ಆಗಬಹುದು ಅಂತ ಮನುಷ್ಯ ಅಂದ್ಕೊಂಡಿದ್ದಾನೆ. ಅದಕ್ಕೆ ಜಾಗವನ್ನು ಬದಲಾವಣೆ ಮಾಡ್ತಾನೆ. ಕಾಲವನ್ನು ಬದಲಾವಣೆ ಮಾಡ್ಲಿಕ್ಕಾಗಲ್ಲ, ಆದರೆ ಕಾಲದಲ್ಲಿ ಸುಖದ ಅಪೇಕ್ಷೆಯನ್ನು ಹೊಂದಿರ್ತಾನೆ. ಜ್ಯೋತಿಷಗಳ ಹತ್ರ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ರಾಹು ಬೃಹಸ್ಪತಿ ಸಂಧಿ ಕಳಿಬೇಕಪ್ಪ, ಶುಕ್ರ ದಶೆ ಶುರು ಆಗ್ಬೇಕಪ್ಪ. ಈ ರೀತಿಯಾಗಿ ಜ್ಯೋತಿಷದ ಮೂಲಕವೋ ಅಥವಾ ತನ್ನ ಮಗನಿಗೆ ನೌಕರಿ ಸಿಕ್ಕ ಮೇಲೆ, ಮಗನಿಗೆ ಮದುವೆ ಆದ ಮೇಲೆ, ಮೊಮ್ಮಗು ಆದ ಮೇಲೆ, ಹೀಗೆ ಭವಿಷ್ಯದಲ್ಲಿ ಸುಖದ ನಿರೀಕ್ಷೆ ಇಟ್ಕೊಂಡಿರ್ತಾನೆ. ಇನ್ನು ವಸ್ತುಗಳ ಬದಲಾವಣೆ, ವಸ್ತುಗಳನ್ನು ತನಗೆ ಅನುಕೂಲಕರವಾಗಿ ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ಪ್ರಯತ್ನ ಹಗಲಿರುಳು ಇರ್ತದೆ. ಅದಕ್ಕೆ ವಿಜ್ಞಾನದ ದೊಡ್ಡ ದೊಡ್ಡ ಅನ್ವೇಷಣೆಗಳು ಇವತ್ತು ಬರ್ತಾ ಇದೆಯಲ್ಲ. ಒಂದು ಉದಾಹರಣೆ ಕೊಡಬೇಕು ಅಂದ್ರೆ ಮೊಬೈಲ್ ಫೋನ್. ಸಾಧಾರಣವಾದಂತಹ ಒಂದು ಫೋನಿನಿಂದ ಸ್ಮಾರ್ಟ್ ಫೋನ್ಗಳು ಎಂತಹ ಅದ್ಭುತವಾದಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಇನ್ನು 10 ವರ್ಷ ಕಳೆದ್ರೆ ಇನ್ನೊಂದಿಷ್ಟು ವಿಚಿತ್ರವಾದಂತಹ ಅನ್ವೇಷಣೆಗಳು ನಡೆಯುತ್ತೆ. ಆದರೆ ಹೊಸ ಹೊಸ ವಸ್ತುಗಳನ್ನು ಕಂಡುಕೊಳ್ಳುತ್ತಾ ಬದುಕವನ್ನ ಸುಖಕರವಾಗಿ ಮಾಡಿಕೊಳ್ಬೇಕು ಅಂತ ಮನುಷ್ಯ ಪ್ರಯತ್ನಿಸ್ತಾನೆ. ಆದರೆ ಬಹಳ ಆಶ್ಚರ್ಯ ಏನಂದ್ರೆ, ಒಂದು ಶಿಲಾಯುಗದಲ್ಲಿ ಮನುಷ್ಯ ಗುಹೆಯಲ್ಲಿ ಕುಳಿತುಕೊಂಡು ಅಳ್ತಾ ಇದ್ದ. ಇವತ್ತು ತಂತ್ರಜ್ಞಾನ ಮುಂದುವರೆದಿದೆ, AC ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇದ್ದಾನೆ ಅಷ್ಟೇ. ವಸ್ತುಗಳ ಬದಲಾವಣೆ ಆಗಿದೆ, ಆದರೆ ಸುಖ ಹೆಚ್ಚಳವಾಗಿದೆಯಾ ಅನ್ನೋದು ಒಂದು ಪ್ರಶ್ನಾರ್ಥಕವಾದ ವಿಷಯವೇ. ಇನ್ನು ವ್ಯಕ್ತಿಗಳ ಬದಲಾವಣೆಯಂತೂ ನೋಡ್ತಾ ಇರ್ತೇವೆ. ಆ ವ್ಯಕ್ತಿ ಸರಿ ಇಲ್ಲ, ಇನ್ನೊಂದು ವ್ಯಕ್ತಿಯನ್ನು ಆಶ್ರಯಿಸ್ತಾನೆ. ಅವನು ಸ್ವಲ್ಪ ದಿನ ಆದ ಮೇಲೆ ಸರಿ ಇಲ್ಲ ಅಂತ ಕಾಣಿಸುತ್ತೆ, ಮತ್ತೊಂದು ವ್ಯಕ್ತಿಯನ್ನು ಆಶ್ರಯಿಸ್ತಾನೆ. ಹೀಗೆ ವ್ಯಕ್ತಿಗಳನ್ನು ಬದಲಾವಣೆ ಮಾಡ್ತಾ ಮಾಡ್ತಾ ಸುಖದ ನಿರೀಕ್ಷೆಯನ್ನ ಹೊಂದಿರ್ತಾನೆ.
ಅದಕ್ಕೆ ಗಂಡಾಂತರಗಳು ಅಂತ ಹೇಳ್ತಾರೆ. ವಿದೇಶಗಳಲ್ಲೆಲ್ಲ ಡೈವರ್ಸ್ ಅಂತ ಆಗ್ತದಲ್ಲ, ಇವನು ವ್ಯಕ್ತಿ ಸರಿ ಇಲ್ಲ ಅಂತ ಇನ್ನೊಬ್ಬನನ್ನ ಪಡೆಯುವಂಥದ್ದು. ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಗ್ತದೆ ಆ ವ್ಯಕ್ತಿ ಜೊತೆ ಹೊಂದಾಣಿಕೆಯಿಂದ ಬಾಳ್ಲಿಕ್ಕೆ ಆಗೋಲ್ಲ ಅಂತ. ಅದಕ್ಕೆ ಯಾರೋ ಒಬ್ರು ತಮಾಷೆಗೆ ಹೇಳ್ತಾ ಇದ್ರು, man marries because lack of experience, man divorces because lack of patience, man remarries because lack of memory ಅಂತ. ಅಂದ್ರೆ ವ್ಯಕ್ತಿಗಳನ್ನ ಬದಲಾವಣೆ ಮಾಡಿದ ಮಾತ್ರಕ್ಕೆ ಸುಖ ಪ್ರಾಪ್ತಿ ಎಂಬುದು ಭ್ರಮೆ. ಈ ರೀತಿ ಮನುಷ್ಯ ಪ್ರಯತ್ನ ನಡೀತಾನೆ ಇದೆ. ಆದರೆ ನಿಜವಾಗಿ ಮನುಷ್ಯ ಸುಖದಿಂದಿದ್ದಾನ? ಇಲ್ಲ. ಕ್ಷಣಕಾಲ ಸಮಾಧಾನ ಸುಖ ಅಂತ ಅನ್ಸಿದ್ರು ಮತ್ತೆ ಬೇಸರ ಉಂಟಾಗ್ತದೆ. ಅದಕ್ಕೆ ಒಂದು ಕಥೆ ಹೇಳ್ತಾರೆ. ಒಂದು ಹಳ್ಳಿಯಲ್ಲಿ ಒಂದು ಪಾಳು ದೇವಸ್ಥಾನದಲ್ಲಿ ಒಬ್ಬ ಭಿಕ್ಷುಕ ಇದ್ದಂತೆ, ಒಬ್ಬ ಫಕೀರ. ನಿಜವಾಗಿ ಅವನು ಜ್ಞಾನಿ, ಜನ ಅವನನ್ನು ಭಿಕ್ಷುಕ ಅಂತ ಭಾವಿಸ್ಕೊಂಡಿದ್ರು. ಆ ಊರಿನಲ್ಲಿ ಒಂದು ಸಲ ಆಕಾಶವಾಣಿ ಆಯ್ತಂತೆ. ಏನಂತ? ನಿಮ್ಮ ನಿಮ್ಮ ಮನಸ್ಸಿನಲ್ಲಿರೋ ಬಯಕೆಗಳನ್ನೆಲ್ಲ ಒಂದು ಪೇಪರಲ್ಲಿ ಬರೆದು ಈ ದೇವಸ್ಥಾನದಲ್ಲಿರ್ತಕ್ಕಂತಹ ಗರ್ಭಗುಡಿಯಲ್ಲಿ ನೀವು ಹಾಕಿದರೆ ಬೆಳಗಾಗುವುದರೊಳಗೆ ನಿಮ್ಮ ವಸ್ತುಗಳೆಲ್ಲ ನಿಮಗೆ ಸಿಗುತ್ತೆ ಅಂತ ಅಂತರ್ವಾಣಿ, ಆಕಾಶವಾಣಿ ಆಯ್ತಂತೆ. ಒಂದ್ಸಲ ಆಯ್ತು, ಜನ ನಂಬಲಿಲ್ಲ. ಎರಡನೇ ಸಲ, ಮೂರನೇ ಸಲ ಆ ರೀತಿ ಆದಾಗ ಹೌದು ಅಂತ ಜನರಿಗೆ ಖಚಿತವಾಯಿತು. ತಮ್ಮ ಪೇಪರ್ನಲ್ಲಿ ತಮ್ಮ ಬಯಕೆಯ ವಸ್ತುಗಳನ್ನೆಲ್ಲ ಬರೆದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಹಾಕಿದ್ರಂತೆ. ರಾತ್ರಿ ಧಾರಾಕಾರವಾಗಿ ಮಳೆ ಬಂದಿದೆ, ಎಲ್ಲರಿಗೆ ಚೆನ್ನಾಗಿ ನಿದ್ದೆ. ಎದ್ದು ನೋಡ್ತಾರೆ, ಅವರವರು ಬಯಸಿದ ವಸ್ತುಗಳೆಲ್ಲ ಮನೆ ಮುಂದೆ ಬಂದಿದೆ. ಕೆಲವರು ಟಿವಿಯನ್ನು ಬರೆದಿದ್ದಾರೆ, ಕೆಲವರು ಆಭರಣಗಳನ್ನು ಬರೆದಿದ್ದಾರೆ, ಕೆಲವರು ಕಾರನ್ನು ಬರೆದಿದ್ದಾರೆ, ಕೆಲವರು ಮತ್ತೊಂದು ಮಗದೊಂದು. ತುಂಬಾ ಸಂತೋಷ ಆಯ್ತಂತೆ, ನಮ್ಮ ಬೈಕೆ ಈಡೇರ್ತಲ್ಲ ಅಂತ. ಆದ್ರೆ ಕೆಲವು ಕ್ಷಣಗಳಲ್ಲೇ ಮತ್ತೆ ದುಃಖ ಕಾಡ್ತು. ಯಾಕೆ? ಪಕ್ಕದ ಮನೆಯವರು ಬರೆದಿರುವ ವಸ್ತುಗಳನ್ನು ನೋಡಿ ಇವರಿಗೆ ತುಂಬಾ ಕಷ್ಟ ಆಯ್ತು ನೋಡ್ಲಿಕ್ಕೆ. ಹೆಂಡತಿ ಹೇಳ್ತಾಳಂತೆ, ನಾನು ಹೇಳಿದೆ ಈ ಕಂಪನಿ ಟಿವಿ ಬೇಡ, ಇದನ್ನು ಬರೀರಿ ಅಂತ ಹೇಳಿದೆ, ನೀವು ಕೇಳಲಿಲ್ಲ. ಈ ಕಾರ್ ಬೇಡ, ಇದನ್ನು ಬರೀರಿ ಅಂತ ಹೇಳಿದೆ, ನೀವು ಕೇಳಲಿಲ್ಲ. ಅಲ್ಲೇ ಜಗಳ ಶುರುವಾಯ್ತು. ನೋಡಿ, ಪಕ್ಕದ ಮನೆಯವರು ಎಷ್ಟು ಚೆನ್ನಾಗಿರೋದು ಬರ್ಕೊಂಡಿದ್ದಾರೆ, ತಂದ್ಕೊಂಡಿದ್ದಾರೆ. ಎಷ್ಟು ಆಶ್ಚರ್ಯ, ಅವರ ಬಯಸಿದ ವಸ್ತು ಬಂದಿದೆ, ಆದರೂ ನೆಮ್ಮದಿ ಇಲ್ಲ. ಯಾಕೆ? ಇನ್ನೊಬ್ಬರ ಹತ್ರ ಚೆನ್ನಾಗಿರುವಂಥದ್ದು ನೋಡಿದಾಗ ಅಥವಾ ಇನ್ನೂ ಚೆನ್ನಾಗಿರೋದು ಬೇಕು ಎನ್ನಿಸಿದಾಗ ಮತ್ತೆ ದುಃಖವಾಯಿತು. ಬೇಕು ಬೇಕದು ಬೇಕು ಬೇಕು ದನಗಿನ್ನೊಂದು ಬೇಕೆನುತ ಬೊಬ್ಬಿಟು ತಲಿಹ ಘಟವನಿದನು, ಏಕೆಂದು ರಚಿಸಿದನು ಬೊಮ್ಮನೀ ಬೇಕು ಜಪ ಸಾಕೆನಿಪುದೆಂದಿಗಲು ಮಂಕುತಿಮ್ಮ.
ಎಲ್ಲಿ ತನಕ ಈ ಬೇಕು ಬೇಕುಗಳ ಜಪ ನಮ್ಮಲ್ಲಿ ನಡೀತಾ ಇರ್ತದೋ ಅಲ್ಲಿ ತನಕ ನೆಮ್ಮದಿ ಇಲ್ಲ. ಆದರೆ ಆ ಫಕೀರ ಇದ್ದನಲ್ಲ, ದೇವಸ್ಥಾನದ ಹೊರಗೆ ದಿನ ಮಲಗುತ್ತಾ ಇದ್ದವನು, ದಿನಂಪ್ರತಿ ಭಿಕ್ಷೆಗೆ ಬರುವ ಹಾಗೆ ಆವತ್ತು ಭಿಕ್ಷೆಗೆ ಬಂದನಂತೆ. ಭವತಿ ಭಿಕ್ಷಾಂದೇಹಿ ಅಂತ ಕೇಳಿದಂತೆ. ಊರಿನ ಜನ ಕೇಳಿದ್ರು, ನೀನೇನು ಕೇಳ್ಕೊಂಡಿಲ್ವಾ ಅಂತ. ಎಂತ ಕೇಳ್ಕೊಳ್ಳೋದು, ನಿಂಗೆ ಆಕಾಶವಾಣಿಯಾದದ್ದು ಗೊತ್ತಾಗ್ಲಿಲ್ವಾ? ಕೇಳಿಸ್ತು ನನಗೂ ಕೂಡ. ಬಯಕೆ ವಸ್ತುಗಳನ್ನೆಲ್ಲ ಬರೆದು ಗರ್ಭಗುಡಿಯೊಳಗೆ ಹಾಕಿದ್ರೆ ನಿಮ್ಮ ವಸ್ತುಗಳು ಆ ಬಯಕೆ ಈಡೇರ್ತದೆ ಅನ್ನೋದು ನನಗೂ ಕೇಳಿಸಿತ್ತು. ನೀನ್ ಯಾಕೆ ಮತ್ತೆ ಬರಲಿಲ್ಲ? ಆಗ ಅವನು ಹೇಳ್ದಂತೆ, ನೋಡಿ ನಿಮ್ಮನ್ನೇ ನೋಡ್ಕೊಳ್ಳಿ, ವಸ್ತುಗಳು ಸಿಗುವ ಮುಂಚೆಯೂ ನೀವು ದುಃಖಿಗಳಾಗಿದ್ರಿ, ವಸ್ತುಗಳು ಸಿಕ್ಕ ಮೇಲೂ ನೀವು ದುಃಖಿಗಳಾಗಿದ್ದೀರಿ. ನಾನು ಅದು ಸಿಗುವ ಮುಂಚೆಯೂ ಸುಖಿಯಾಗಿದ್ದೆ, ಸಿಗಲಿಲ್ಲ ಎನ್ನುವಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ಸುಖಿಯಾಗಿದ್ದೇನೆ. ನನ್ನೊಳಗಡೆಗೆ ಬಯಕೆಯೇ ಇಲ್ಲ, ಆದ್ರಿಂದ ನಾನು ಸುಖಿಯಾಗಿದ್ದೇನೆ ಅಂತ. ಇನ್ನೊಂದು ಕತೆ ಹೇಳ್ತಾರೆ. ಒಬ್ಬ ಬುದ್ಧನ ಹತ್ರ ಹೋಗಿ ಕೇಳ್ತಾನಂತೆ, ನನಗೆ ಶಾಂತಿ ಬೇಕು, ನನಗೆ ಸುಖ ಬೇಕು ಅಂತ ಕೇಳ್ತಾನೆ. ಬುದ್ಧ ಹೇಳ್ತಾನೆ, ಸುಖಿಯಾಗಿ ಇರತಕ್ಕಂತಹ ಒಬ್ಬ ವ್ಯಕ್ತಿಯ ಅಂಗಿಯನ್ನ ನೀನು ತೆಗೆದುಕೊಂಡು ಬಂದು ಕೊಟ್ರೆ ನಿನ್ನನ್ನು ಸುಖಿಯಾಗಿ ಮಾಡ್ತೇನೆ ಅಂತ ಹೇಳ್ತಂತೆ. ಊರೆಲ್ಲ ಹುಡುಕಿದ್ನಂತೆ, ಅಂಗಿ ಹಾಕೊಂಡವ್ರು ಸಿಕ್ಕಿದ್ರು ಅವನಿಗೆ, ಆದ್ರೆ ಅವ್ರು ಯಾರು ಸುಖಿಯಾಗಿರ್ಲಿಲ್ಲ. ಕೊಡೆಗೆ ಕಾಡಿನಲ್ಲಿ ಎಲ್ಲೋ ಒಂದ್ ಕಡೆಗೆ ಮರದ ಬುಡದಲ್ಲಿ ಒಬ್ಬ ಸಂತ ಅತ್ಯಂತ ಸುಖದಿಂದ ಇದ್ನಂತೆ, ಆದ್ರೆ ಅವನ ಅಂಗಿಯೇ ಹಾಕಿರ್ಲಿಲ್ಲಂತೆ. ಅದ್ರ ಅರ್ಥ ಏನು? ಬಯಕೆಗಳನ್ನ ತುಂಬಿಕೊಂಡವನಿಗೆ ಸುಖ ಶಾಂತಿ ಇಲ್ಲ. ಯಾರು ಸುಖ ಶಾಂತಿಯಿಂದಿದ್ದಾರೋ ಅವರಿಗೆ ಬಯಕೆಗಳಿಲ್ಲ. ವಸ್ತು, ವ್ಯಕ್ತಿ, ದೇಶಕಾಲದ ಈ ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡುವುದರ ಮೂಲಕ ತಾತ್ಕಾಲಿಕವಾಗಿ ಒಂದು ಸುಖ ಶಾಂತಿ ಸಿಗುತ್ತದೆ, ಶಾಶ್ವತ ಸುಖವಲ್ಲ. ಕೆಲವರು ಪರಿಸ್ಥಿತಿಯಿಂದ ದೂರ ಹೋಗ್ಲಿಕ್ಕೆ ಪ್ರಯತ್ನಿಸ್ತಾರೆ, ವಿಪರೀತ ಪರಿಸ್ಥಿತಿಯನ್ನ ದೂರ ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ. ಅದೊಂದು ರೀತಿಯ ಸುಖ. ಮುಲ್ಲಾ ನಸರುದ್ದೀನಿಗೆ ಯಾವಾಗಲೂ ಶೂ ಹಾಕೊಂಡು ಹೋಗುವಾಗ ತನ್ನ ಕಾಲಿನ ಅಳತೆಗಿಂತ ಚಿಕ್ಕದಾದ ಶೂ ಹಾಕೊಂಡು ಆಫೀಸಿಗೆ ಹೋಗ್ತಿದ್ದಂತೆ. ಅಂದ್ರೆ ತುಂಬಾ ಟೈಟ್ ಆಗಿರತಕ್ಕಂಥ ಶೂ. ವಾಪಸ್ ಬಂದು ಮನೇಲಿ ಕೂತ್ಕೊಂಡು ಅದನ್ನು ಬಿಚ್ಚುವಾಗ ಆಹಾ ಎಂತ ಸುಖ ಅಂತ ಹೇಳ್ತಿದ್ದಂತೆ. ಅಂದ್ರೆ ಅನಿಷ್ಟ ಕ್ರಿಯೆ ಸೃಷ್ಟಿ ಮಾಡಿಕೊಂಡು ಅದನ್ನ ನಿವೃತ್ತಿಯಾಗುವ ಸುಖವನ್ನು ಅನುಭವಿಸೋದು ಅಂತ DVG ತಮಾಷೆಯ ಕಗ್ಗದಲ್ಲಿ ಹೇಳ್ತಾರೆ. ಮಿಡಿಚೇಪೆ ಕಾಯಿಗಳ ತಡಬಡನೆ ನುಂಗುವುದು, ಕಡಿಯ ಹೊಟ್ಟೆಯಲ್ಲಿ ಹರಳೆಣ್ಣೆ ಕುಡಿಯುವುದು, ಬಿಡುತ್ತಿರಲು ನೋವಾಗ ಸುಖವೀಗಳೆನ್ನುವುದು, ಪೊಡವಿಗಿದು ಭೋಗವಿಧಿ ಮಂಕುತಿಮ್ಮ.
ಒಂದೋ ಅನಿಷ್ಟ ನಿವೃತ್ತಿಯಾಗುವಾಗ ಸುಖ ಅಂತ ಹೇಳೋದು, ಇಷ್ಟ ಯಾವುದೋ ಒಂದು ಉಂಟಾಗ್ತಾ ಇದೆ ಅನ್ನೋ ಸುಖ ಅಂತ ಹೇಳೋದು, ಇದೇ ಮನುಷ್ಯನ ಕಥೆ ಆಯಿತು. ಇದನ್ನು ಪರಿಸ್ಥಿತಿವಾದ ಅಂತ ಹೇಳ್ತಾರೆ. ಹೆಚ್ಚಿನ ಜನರು ಪರಿಸ್ಥಿತಿಯನ್ನ ಬದಲಾವಣೆ ಮಾಡಿ ಸುಖವನ್ನು ಹರಿಸ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಯೋಚನೆ ಮಾಡುವವರು ಹೇಳ್ತಾರೆ, ಪರಿಸ್ಥಿತಿ ನಿರ್ಮಾಣವಾಗಲಿಕ್ಕೆ ಕಾರಣ ನಮ್ಮದೇ ಕರ್ಮ. ಆದ್ದರಿಂದ ಸುಖಸ್ಯ ದುಃಖಸ್ಯ ನಕೋಪಿ ದಾತ ಪರೋ ದದಾತೀತಿ ಕುಬುದ್ಧಿರೇಷ ಅಹಂಕರೋಮೀತಿ ವೃಥಾಭಿಮಾನಃ ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕಃ. ಪೂರ್ವದಲ್ಲಿ ದಾನ ಮಾಡಿರತಕ್ಕಂತಹ ಕರ್ಮ ಪುಣ್ಯವೋ ಪಾಪವೋ ಇವತ್ತು ಪರಿಸ್ಥಿತಿ ರೂಪದಲ್ಲಿ ನನ್ನ ಮುಂದೆ ಇದೆ. ಆದ್ದರಿಂದ ಪರಿಸ್ಥಿತಿಯನ್ನು ಸುಧಾರಿಸುವುದರ ಬದಲಾಗಿ ನನ್ನ ಕರ್ಮವನ್ನು ನಾನು ಸುಧಾರಿಸಿಕೊಳ್ತೇನೆ ಅಂತ ಯಜ್ಞ, ದಾನ, ತಪಸ್ಸು ಮುಂತಾದ ಸತ್ಕರ್ಮಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ತಾನೆ. ಇವನು ಸ್ವಲ್ಪ ಮಟ್ಟಿಗೆ ಬುದ್ಧಿವಂತ. ಆದರೆ ಅದಕ್ಕೂ ಮೀರಿದಂತಹ ಇನ್ನೊಂದು ಸತ್ಯ ಇದೆ. ಯಾವುದು? ಸುಖ ಅನ್ನುವಂಥದ್ದು ನಮ್ಮೆಲ್ಲರ ಸ್ವರೂಪ ಅಂತ ಅರ್ಥ ಮಾಡಿಕೊಳ್ತಕ್ಕಂಥದ್ದು. ಸುಖ ಅನ್ನುವುದು ಹೊರಗಡೆಯಿಂದ ಬರತಕ್ಕಂಥದ್ದಲ್ಲ. ನನ್ನ ಮೂಲದಲ್ಲಿ ನಾನು ನೆಲೆ ನಿಂತಾಗ ಅದು ಆನಂದ ಸ್ವರೂಪವೇ ಆಗಿದೆ ಅಂತ ತಿಳ್ಕೊಂಡವನು ಸಂತ, ಮಹಾತ್ಮ, ಜ್ಞಾನಿ. ಟಿ.ವಿ.ಜಿಯವರ ಕಗ್ಗದಲ್ಲಿ ಹೇಳ್ತಾರೆ, ಭ್ರಾಂತಿಯೋ ಸಂಪೂರ್ಣ ಸುಖದಾಶೆ ಬಾಹ್ಯದಲ್ಲಿ ಸಾಂತಲೋಕದ ಸೌಖ್ಯ ಖಂಡ ಖಂಡವದು ಸ್ವಾಂತ ಕೃಷಿಯಿಂ ಬ್ರಹ್ಮ ವೀಕ್ಷೆ ಲಭಿಸಿರ್ದೊಡೇಕಾಂತ ಪೂರ್ಣಾನಂದ ಮಂಕುತಿಮ್ಮ. ಕಷ್ಟ ಭಯ ತೋರ್ದಂದು ನಷ್ಟ ನಿನಗಾದಂದು ದೃಷ್ಟಿಯನ್ನು ಒಳಗಡೆಗೆ ತಿರುಗಿಸಿ ನೋಡಲ್ಲಿ ಸೃಷ್ಟಿಯ ಮೃತದ್ರವಂ ಸ್ರವಿಸುವುದು ಗುಪ್ತಿಯಿಂ ಪುಷ್ಟಿಗೊಳ್ಳದರಿಂದೆ ಮಂಕುತಿಮ್ಮ. ನಮ್ಮ ಮನಸ್ಸು ಪ್ರಶಾಂತವಾಗಿ ಒಳಗಡೆಗೆ ನಿಂತಾಗ ಆತ್ಮನೇ ಆನಂದದ ಸ್ವರೂಪವಾಗಿ ನಮಗೆ ತೋರುತ್ತದೆ. ಅದು ಯಾರಿಗೆ ಗೊತ್ತಾಗಿದೆಯೋ ಅವರು ಪರಿಸ್ಥಿತಿಯನ್ನಾಗಲಿ ಕರ್ಮವನ್ನಾಗಲಿ ಆಶ್ರಯಿಸುವುದಿಲ್ಲ ತಮ್ಮ ಸುಖಕ್ಕೆ. ಪರಿಸ್ಥಿತಿ ಎಷ್ಟೇ ವಿಪರೀತವಿದ್ದರೂ ಕೂಡ ತಾವು ಆನಂದ ಶಾಂತಿಯಿಂದ ಬದುಕ್ತಾರೆ. ಅದಕ್ಕೆ ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕಾದ್ದು, ನನ್ನ ಆತ್ಮದ ಸ್ವರೂಪ ಏನಿದೆ ಅದು ಆನಂದ, ಹೊರಗಡೆಯಿಂದ ಅದು ಬರುವಂಥದ್ದಲ್ಲ. ಒಂದು ಕಥೆ ಇದೆ, ಕಸ್ತೂರಿ ಮೃಗ, ಅದಕ್ಕೆಲ್ಲೋ ಸುವಾಸನೆ ಬರ್ತಾ ಇದೆ ಅಂತ ಅನ್ನಿಸ್ತಂತೆ ಕಸ್ತೂರಿ ಮೃಗಕ್ಕೆ. ಆ ಸುವಾಸನೆಯನ್ನು ಅನುಭವಿಸಬೇಕು ಅಂತ ಓಡ್ತಂತೆ. ಹಳ್ಳ ಕೊಳ್ಳಗಳನ್ನು ದಾಟಿ, ಕಾಡು ಮೇಡುಗಳನ್ನು ದಾಟಿ, ಬೆಟ್ಟ ಗುಡ್ಡಗಳನ್ನು ದಾಟಿ ಬರೀ ಓಡಿ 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 ಸುಸ್ತಾಗಿ ಒಂದ್ ಕಡೆಗೆ ಮಲ್ಕೊಂಡು ಬಿತ್ತಂತ.
ಆವಾಗ ಅದರ ತಲೆ ಕೆಳಗಾಯ್ತು, ಮೂಗು ತನ್ನ ಹೊಟ್ಟೆಯ ಸಮೀಪಕ್ಕೆ ಬಂತು. ಆವಾಗ ಗೊತ್ತಾಯ್ತಂತೆ, ಈ ಸುಗಂಧ, ಈ ಸುವಾಸನೆ ಇದು ಬೇರೆ ಹೊರಗಡೆಯಿಂದ ಬರ್ತಾ ಇಲ್ಲ, ಇದು ನನ್ನ ನಾಭಿಯಲ್ಲಿಯೇ ಇದೆ, ನನ್ನ ಮೂಲದಲ್ಲಿಯೇ ಇದೆ, ಅನುಭವಿಸೋಣ ಅಂತ ಹೇಳುವಾಗ ಸುಸ್ತಾದ ಕಸ್ತೂರಿ ಮೃಗ ಸತ್ತೇ ಹೋಯ್ತಂತೆ. ಮನುಷ್ಯನ ಕಥೆ ಹೀಗೆ, ಹೊರಗಡೆಯಿಂದ ಬರ್ತದೆ ಸುಖ ಅಂತ ಭಾವಿಸಿಕೊಂಡು ಓಡ್ತಾನೆ ಹುಟ್ಟಿನಿಂದ ಸಾಯುವ ತನಕ. ಆದರೆ ಅಲ್ಲ, ಹಾಗಲ್ಲ. ನನ್ನ ಮನಸ್ಸು ಬುದ್ಧಿಯನ್ನ ಪ್ರಶಾಂತ ಮಾಡಿಕೊಂಡು ನನ್ನೊಳಗೆ ಅದನ್ನು ಕಂಡುಕೊಳ್ಬೇಕು. ಉಪನಿಷತ್ತು ಮತ್ತೆ ಮತ್ತೆ ಈ ವಾಕ್ಯವನ್ನು ಹೇಳುತ್ತೆ, ರಸೋ ವೈ ಸಹ ರಸಗೃಹ್ಯೇವಾಯಂ ಲಬ್ಧ್ವಾನಂದಿ ಭವತಿ. ಗೀತೆಯಲ್ಲಿ ಕೂಡ ಯಸ್ಯಾತ್ಮರತಿರೇವ ಸ್ಯಾತ್ ಆತ್ಮತೃಪ್ತಶ್ಚ ಮಾನವಃ. ಆತ್ಮನೇ ಸುಖದ ಸ್ವರೂಪ ಎಂಬುದಾಗಿ. ಯತ್ರ ನಾನ್ಯತ್ ಪಶ್ಯತಿ ನಾನ್ಯತ್ ಶೃಣೋತಿ ನಾನ್ಯತ್ ವಿಜಾನಾತಿ ಸ ಭೂಮಾ ಭೂಮೈವ ಸುಖಂ. ಎಲ್ಲಿ ಇನ್ನೊಂದನ್ನು ಕೇಳಬೇಕು, ನೋಡಬೇಕು, ಅನುಭವಿಸಬೇಕು ಅಂತ ಅನಿಸುವುದಿಲ್ವ, ಅಂತಹ ಒಂದು ಅನುಭೂತಿಗೆ ಹೆಸರು ಸುಖ. ಅದುವೇ ಬ್ರಹ್ಮ ಎಂಬುದಾಗಿ ಉಪನಿಷತ್ತು ಹೇಳುತ್ತೆ. ಇದನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಸುಲಭ. ನಮ್ಮ ಸುಷುಪ್ತಿ ಅನುಭವವನ್ನು ನೋಡಿಕೊಂಡ್ರೆ ಸಾಕು. ಪ್ರತಿನಿತ್ಯವೂ ತನಿನಿದ್ದೆಯಲ್ಲಿ ಒಬ್ಬ ವ್ಯಕ್ತಿ ಹೋದಾಗ ಅವನಿಗೆ ಎಲ್ಲೂ ದುಃಖ ಆಗಿದ್ದು ಕಂಡಿಲ್ಲ. ಬೆಳಿಗ್ಗೆ ಎದ್ದ ಮೇಲೆ ಏನು ಹೇಳ್ತಾನೆ? ಸುಖ ಮಹಮಸ್ವಾಪ್ಸಂ, ಸುಖವಾಗಿ ನಿದ್ದೆ ಮಾಡಿದೆ ಅಂತ ಹೇಳ್ತಾನೆ. ಜಾಗ್ರದ ಅವಸ್ಥೆಯಲ್ಲಿ ಎಷ್ಟೇ ದುಃಖಿಯಾಗಿದ್ರು ಸುಷುಪ್ತಿ ಹೋದಾಗ ಅವನಿಗೆ ಸುಖವಾಗ್ತದಲ್ಲ, ಅದಕ್ಕೇನು ಕಾರಣ? ಅವನ ಸ್ವರೂಪ ಸುಖವಾಗಿರೋದ್ರಿಂದ. ವಿದ್ಯಾರಣ್ಯ ಸ್ವಾಮಿಗಳು ತಮ್ಮ ಪಂಚದಶಿಯಲ್ಲಿ ಒಂದು ತರ್ಕವನ್ನು ಕೂಡ ಕೊಡ್ತಾರೆ, ಯುಕ್ತಿ. ಆತ್ಮ ಪರಾನಂದ ಪರಪ್ರೇಮಾಸ್ಪದಂ ಯತಃ ಮಾನಭೂವಂ ಹಿ ಭೂಯಾಸಂ ಅಂತ. ಆತ್ಮನೇ ಆನಂದ ಸ್ವರೂಪನು, ಯಾಕೆಂದ್ರೆ ಪರಪ್ರೇಮಾಸ್ಪದಂ ಯತಃ, ಅತ್ಯಂತ ಪ್ರೀತಿಗೆ ಒಳಗ ಪಾತ್ರನಾದವನು ಆತ್ಮನು ಅಂತ. ಅಂದ್ರೆ ನಾವು ಆತ್ಮವನ್ನೇ ಪ್ರೀತಿಸಿಕೊಳ್ತೇವೆ. ಛಾಂದೋಗ್ಯ ಉಪನಿಷತ್ತಲ್ಲಿ ಕೂಡ, ಬೃಹದಾರಣ್ಯಕ ಉಪನಿಷತ್ನಲ್ಲಿ ಯಾಜ್ಞವಲ್ಕ್ಯ ಮೈತ್ರೇಯಿ ಸಂವಾದದಲ್ಲಿ ಬರ್ತಲ್ಲ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ, ಆತ್ಮನ ಸುಖಕ್ಕಾಗಿ ಎಲ್ಲವೂ ಸುಖಕರವಾಗಿ ನಮಗೆ ಕಾಣಿಸುವಂಥದ್ದು ಅಂತ. ಅದು ಹೇಗೆ ಹೇಳ್ತೀರಿ ನೋಡಿ, ಯಾವ ವಸ್ತುವನ್ನ ನಾವು ಪ್ರೀತಿಸ್ತೇವೋ ಅದರಲ್ಲಿ ಸುಖ ಇದೆ ಅಂತ ಅರ್ಥ. ಈ ಪ್ರೀತಿಗೂ ಸುಖಕ್ಕೂ ಪರಸ್ಪರ ಸಂಬಂಧ. ಮಕ್ಕಳನ್ನ ಅವನು ಪ್ರೀತಿಸ್ತಾನೆ, ಯಾಕಂದ್ರೆ ಅದ್ರಲ್ಲಿ ಸುಖವಿದೆ. ಗಂಡನನ್ನ ಹೆಂಡತಿನ ಸುಖ ಪ್ರೀತಿಸ್ತಾನೆ, ಯಾಕಂದ್ರೆ ಸುಖ ಇದೆ. ಹಣವನ್ನು ಪ್ರೀತಿಸ್ತಾನೆ, ಅದರಲ್ಲಿ ಸುಖವಿದೆ. ಯಾವುದನ್ನು ಹೆಚ್ಚು ಪ್ರೀತಿಸ್ತಾನೋ ಅದರಲ್ಲಿ ಹೆಚ್ಚು ಸುಖ ಅಂತ.
ಈಗ ಇಡೀ ಸೃಷ್ಟಿಯಲ್ಲಿ ನಾವು ಅತ್ಯಂತ ಹೆಚ್ಚು ಪ್ರೀತಿಸುವಂಥದ್ದು ಯಾವುದು? ನಮ್ಮನ್ನೇ. ಆದ್ರಿಂದ ನಾವೇ ಅತ್ಯಂತ ಸುಖತಮವಾದಂತಹ ವಸ್ತು ಅಂತ. ನಾವು ಅಂದ್ರೆ ನಮ್ಮ ಆತ್ಮ ಅಂತ. ಅದಕ್ಕೆ ಸ್ವಾಮಿ ರಾಮತೀರ್ಥರು ಒಂದು ದೃಷ್ಟಾಂತ ಕೊಡ್ತಾರೆ. ನದಿಯಲ್ಲಿ, ಗಂಗಾ ನದಿಯಲ್ಲಿ ಒಂದು ಮಧ್ಯದಲ್ಲಿ ಒಂದು ಮರ ಇತ್ತಂತೆ, ಮೋಟ ಮರ. ಅದರಲ್ಲಿ ಒಂದು ಕೋತಿಯ ಸಂಸಾರ ಇತ್ತು. ಒಂದು ತಾಯಿ ಕೋತಿ, ಒಂದಿಷ್ಟು ಮರಿ ಕೋತಿಗಳು. ಇದ್ದಕ್ಕಿದ್ದ ಹಾಗೆ ಗಂಗಾ ಪ್ರವಾಹ ಏರ್ತಾ ಬಂತಂತೆ, ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಬಂತು. ಆ ಮೋಟು ಮರದ ತುದಿಗೆ ಹೋಗಿ ಆ ಮಂಗನ ಸಂಸಾರ ಕುಳಿತುಕೊಳ್ತು. ಅಲ್ಲಿ ತನಕವೂ ನೀರು ಬಂತು. ಅಷ್ಟೊತ್ತಿನವರೆಗೆ ಮಕ್ಕಳನ್ನು ರಕ್ಷಣೆ ಮಾಡ್ತಿದ್ದಂತಹ ತಾಯಿ ಅವಾಗ ಒಂದೊಂದೇ ಮರಿಯನ್ನ ಕಾಲಡಿ ಹಾಕಿ ಕುಳಿತುಕೊಳ್ತಂತೆ. ಯಾಕೆ? ತನ್ನನ್ನ ತಾನು ರಕ್ಷಣೆ ಮಾಡಿಕೊಳ್ಬೇಕು ಅಂತ. In the Woods of God Realisation ಅನ್ನೋ ಪುಸ್ತಕದಲ್ಲಿ ಮೊದಲನೇ ಭಾಗದ ಮೊದಲನೇ ಅಧ್ಯಾಯವೇ ಸುಖದ ಮೂಲ ಅಂತ ಒಂದು ಟಾಪಿಕ್. ಅದರಲ್ಲಿ ಇನ್ನೊಂದು ದೃಷ್ಟಾಂತವನ್ನು ರಾಮತೀರ್ಥರು ಕೊಡ್ತಾರೆ. ತನ್ನ ಮನೆಗೆ ಬೆಂಕಿ ಬಿದ್ದಾಗ ಎಲ್ಲರ ಹತ್ರ ಪ್ರಾರ್ಥಿಸಿಕೊಡ್ತಾನಂತ ಅವನು, ದಯವಿಟ್ಟು ನಮ್ಮ ಮನೆ ಒಳಗೆ ಮಲಗಿರತಕ್ಕಂಥ ಚಿಕ್ಕ ಮಗುವನ್ನು ಎತ್ಕೊಂಡು ಬನ್ನಿ, ನಿಮ್ಗೆ ನಿಮ್ಮ ಆಸ್ತಿಯನ್ನು ಕೊಡ್ತೇನೆ, ಹಣವನ್ನು ಕೊಡ್ತೇನೆ. ಅವನು ಬೆಂಕಿಗೆ ನುಗ್ಗಲ್ಲ. ಯಾಕೆಂದ್ರೆ ತಾನು ಬಚಾವಾದ್ಮೇಲೆ ತನ್ನ ಮಗು ಬೇಕು, ತಾನು ಬದುಕುಳಿಬೇಕು. ಈ ಇಚ್ಛೆಗೆ ಕಾರಣ ಏನಂದ್ರೆ ತಾನು ಅತ್ಯಂತ ಸುಖ ಸ್ವರೂಪನಾದದ್ರಿಂದ ಎಂಬುದು ಇಲ್ಲಿ ಯುಕ್ತಿ. ಶ್ರುತಿ, ಯುಕ್ತಿ, ಅನುಭವದ ಆಧಾರದ ಮೇಲೆ ನಾವು ದೃಢ ನಿಶ್ಚಯವನ್ನು ಮಾಡಬೇಕಾದ ಸಂಗತಿ ಏನಂದ್ರೆ, ಸುಖಕ್ಕಾಗಿ ನಾವೆಲ್ಲಿಯೂ ಹೋಗಬೇಕಾಗಿಲ್ಲ. ನಾವು ಮಾಡಿರ್ತಕ್ಕಂಥ ತಪ್ಪು ಏನಪ್ಪಾ ಅಂದ್ರೆ ಹೊರಗಡೆ ಹುಡುಕ್ತಾ ಇದ್ದೇವೆ. ಒಂದು ಆಶ್ರಮದಲ್ಲಿ ಒಬ್ಬರು ಸ್ವಾಮೀಜಿ ಇದ್ರು. ನಿಜವಾಗ ನಡೆದ ಘಟನೆ ಅದು. ಅವರು ನೀರಿಗೋಸ್ಕರ ಅನೇಕ ಕಡೆಗಳಲ್ಲಿ ಬೋರ್ ಹಾಕ್ಸಿದ್ರು. ಎಲ್ಲಿ ಅವರಿಗೆ ನೀರೇ ಸಿಗ್ಲಿಲ್ಲ. ತುಂಬಾ ಚಿಂತೆಗೊಳಗಾಗಿದ್ರು. ಒಂದು ದಿನ ಅವರ ಆಶ್ರಮದ ಗೇಟಿನ ಹತ್ರ ಅವ್ರು ನಿಂತ್ಕೊಂಡಿದ್ದಾರೆ. ಪಕ್ಕದ ಸೈಟ್ನವರು ಬೋರ್ ಹಾಕ್ಸ್ಲಿಕ್ಕಂತ ಹೇಳಿ ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಅನ್ನ ಕರೆಸಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಆ ಇನ್ಸ್ಟ್ರೂಮೆಂಟ್ ಅನ್ನ ತರಿಸಿ ಎಲ್ಲೆಲ್ಲಿ ನೀರಿದೆ ಅನ್ನುವಂಥ ಜಲವನ್ನು ನೋಡುವಂತ ಒಂದು ಉಪಕರಣ. ಅವ್ರ ಹತ್ರ ಇವ್ರು ಹೇಳ್ಕೊಂಡ್ರಂತೆ ನನ್ನ ಕಥೆಯನ್ನು. ನಾನು ಆಶ್ರಮದಲ್ಲಿ ತುಂಬಾ ಕಡೆ ಬೋರ್ ಹಾಕ್ಸ್ಬೇಕು ಅಂತ ಟ್ರೈ ಮಾಡಿದ್ದೆ, ನೀರೇ ಸಿಕ್ಕಿಲ್ಲ, ನೋಡೋಣ ಈ ಇನ್ಸ್ಟ್ರೂಮೆಂಟ್ ಮೂಲಕ ಟ್ರೈ ಮಾಡೋಣ ಅಂತ ಹೇಳ್ಕೊಂಡು ಅವ್ರು ಬಂದ್ರಂತೆ. ಸ್ವಾಮೀಜಿ ನೀವು ನಿಂತ್ಕೊಂಡಿದ್ದೀರಾ, ಸ್ವಲ್ಪ ಸರಿ ಇದೆಯಾ ಅಂತ ಹೇಳ್ಕೊಂಡು ಅಲ್ಲಿ ಇನ್ಸ್ಟ್ರೂಮೆಂಟ್ ಇಟ್ಟರೆ ಅದ್ಭುತವಾದಂತಹ ಜಲದ ಒಂದು ಸೆಲೆ ಸಿಕ್ತಂತೆ. ಆಶ್ರಮಕ್ಕೆ ಸಾಕಾಗಿ ಹೊರಗಡೆಯವರಿಗೂ ಕೊಡುವಷ್ಟು ಮಟ್ಟಿಗೆ ನೀರಿನ ಸೆಲೆ ಅವರಿಗೆ ಸಿಕ್ತು. ಆದ್ರೆ ಎಲ್ಲಿತ್ತು? ಅವ್ರ ಕಾಲ ಬುಡದಲ್ಲೇ ಇತ್ತು. ಅವರು ಬೇರೆ ಎಲ್ಲ ಕಡೆಗೆ ಬೋರ್ ಹಾಕ್ಸಿದ್ರು, ತಾನು ನಿಂತಿರೋ ಜಾಗದಲ್ಲಿ ಹಾಕ್ಸಿರ್ಲಿಲ್ಲ. ನಮ್ಮ ಕಥೆ ಆಗಿರೋದು ಹಾಗೆ. ಎಲ್ಲ ಕಡೆ ಹುಡುಕ್ತೇವೆ, ನಮ್ಮ ಮೂಲದಲ್ಲಿ ನಾವು ಹುಡುಕುವುದಿಲ್ಲ. ಅದು ನಾವು ಮಾಡಿರ್ತಕ್ಕಂಥ ತಪ್ಪು.
ತನ್ನ ತಂದೆಯು ಬಿಟ್ಟು ಹೋದಂತಹ ಅಪಾರ ಆಸ್ತಿಯನ್ನ ಒಂದು ಪೆಟ್ಟಿಗೆಯಲ್ಲಿ ತುಂಬಿದ್ದು ಒಬ್ಬ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇದ್ನಂತೆ. ಅವನಿಗೆ ಗೊತ್ತಿಲ್ಲ ತಾನು ಭಿಕ್ಷೆ ಬೇಡಲಿಕ್ಕೆ ಕುಳಿತಿರತಕ್ಕಂತಹ ಪೆಟ್ಟಿಗೆಯಲ್ಲಿ ಅಪಾರ ರತ್ನ ರಾಶಿ ತುಂಬಿದೆ ಅಂತ. ಯಾನೋ ಒಬ್ಬ ಜ್ಞಾನಿ ಬಂದು ಹೇಳ್ತಾನೆ, ಯಾಕೆ ಭಿಕ್ಷೆ ಬೇಡಬೇಕು, ನೀನು ಅತ್ಯಂತ ಶ್ರೀಮಂತ ಕಣಯ್ಯ, ನೀನು ಕುಳಿತಿರುವ ಪೆಟ್ಟಿಗೆ ಒಳಗಡೆಗೆ ಇದೆ ಅದು ಸಂಪತ್ತು ಅಂತ. ಅದನ್ನು ಅವನು ಪಡ್ಕೊಂಡಂತೆ. ಹಾಗೆಯೇ ನಮ್ಮ ಕಥೆ ಆಗಿದೆ. ಸುಖ ಕೊಡಿ, ನನಗೆ ಪ್ರೀತಿ ಕೊಡಿ, ನನಗೆ ಶಾಂತಿ ಕೊಡಿ, ಹೊರಗಡೆ ಪ್ರಪಂಚದಲ್ಲಿ ಹುಡುಕ್ತೇವೆ. ಕಣ್ಣು ಮುಚ್ಚಿ ನಾವು ಒಳಗಡೆಗೆ ನೋಡಿದರೆ ಅಲ್ಲಿತ್ತು ಸುಖ ಶಾಂತಿ ಅಂತ ಗೊತ್ತಾಗುತ್ತೆ. ಸಂತರು ಮಹಾತ್ಮರು ಏನ್ ಹೇಳ್ತಾರೆ? ಸಹಿ ಭವತಿ ದರಿದ್ರೋ ಯಸ್ಯ ತೃಷ್ಣಾ ವಿಶಾಲ ಮನಸಿ ಚ ಪರಿತುಷ್ಟೇ ಕೋರ್ಥವಾನ್ ಕೋ ದರಿದ್ರಃ. ಆ ಮನಸ್ಸಿನ ತೃಪ್ತಿ ಎಂಬುದನ್ನು ನಾವು ಕಂಡುಕೊಂಡಿದ್ದೇ ಆದರೆ ಸುಖ ಶಾಂತಿಗೆ ನಾವು ಯಾರನ್ನೂ ಆಶ್ರಯಿಸಬೇಕಾಗಿಲ್ಲ. ಉಪನಿಷತ್ತುಗಳಲ್ಲಿ ಅನೇಕ ರೀತಿಯಿಂದ ಈ ಸುಖ ಸ್ವರೂಪವನ್ನು ವಿಮರ್ಶೆ ಮಾಡಿವೆ. ನಿಜವಾಗಿ ನಮಗೆ ವಿಷಯ ವಸ್ತುಗಳಿಂದ ಸುಖ ಬರ್ತಾ ಇರುವುದು ಕೂಡ ಆತ್ಮನ ಸುಖದ ಒಂದು ಸ್ರೋತವೇ. ಆತ್ಮನ ಸುಖವೇ ವಿಷಯದ ವಸ್ತುಗಳ ಮೂಲಕ ನಮಗೆ ತೋರ್ತಾ ಇದೆ. ಯಾವುದೋ ಒಂದು ವಸ್ತುವನ್ನು ನಾವು ಅನುಭವಿಸಿದಾಗ ನಮ್ಮ ಮನಸ್ಸು ಪ್ರಶಾಂತವಾಗುತ್ತೆ. ಅಂತಃಕರಣ ಶುದ್ಧವಾದಾಗ, ಸೂಕ್ಷ್ಮವಾದಾಗ ಅಲ್ಲಿ ಆತ್ಮನ ಅರಿವು ಹೆಚ್ಚು ಮೂಡುವಂಥದ್ದು. ಅದನ್ನೇ ಸುಖ ಅಂತ ಕರಿತೇವೆ ನಾವು. ಅದು ನಿಜವಾಗಿ ಬಂದಿದ್ದು ಆತ್ಮನಿಂದ, ಆರೋಪ ಮಾಡಿದ್ದು ವಿಷಯ ವಸ್ತುಗಳ ಮೇಲೆ. ಇದು ನಮಗಾದಂತಹ ದೊಡ್ಡ ಮೋಸ. ಈ ನಾಯಿ ಮೂಳೆ ಕಡಿಯುವಾಗ ಚೆನ್ನಾಗಿ ಜಗಿಯತ್ತಂತ, ಬಹಳ ಖುಷಿ ಪಡುತ್ತಂತೆ. ಆದರೆ ವಾಸ್ತವವಾಗಿ ಮೂಳೆ, ಒಣಗಿದ ಮೂಳೆಯಲ್ಲಿ ಯಾವ ರಕ್ತವೂ ಇಲ್ಲ, ಯಾವ ಮಾಂಸವೂ ಇಲ್ಲ. ಅದರ ಹಲ್ಲಿನ ಒಸಡುಗಳು ಒಡೆದು ರಕ್ತ ಸೋರುವಾಗ ಮೂಳೆಯಿಂದ ರಕ್ತ ಬಂತು ಅಂತ ಅದನ್ನು ಆಸ್ವಾದಿಸ್ತದೆ. ಚಿಕ್ಕ ಮಕ್ಕಳು ಬೆರಳನ್ನು ಚೀಪುವ ಹಾಗೆ ಮನುಷ್ಯ ವಿಷಯ ವಸ್ತುಗಳಲ್ಲಿ ಸುಖ ಇದೆ ಅಂತ ಭ್ರಮಿಸ್ತಾನೆ. ಅದು ಬರುವಂಥದ್ದು ತನ್ನ ಒಳಗಿಂದಲೇ. ಆದ್ದರಿಂದ ಕುಣಿಯುವ ಮನಸ್ಸನ್ನು ಪ್ರಶಾಂತ ಮಾಡುವ ಯಾವುದಾದ್ರೂ ಸಾಧನೆ ಆದೀತು. ಭಜನೆಯೋ, ಪೂಜೆಯೋ, ಧ್ಯಾನವೋ, ಪ್ರಾಣಾಯಾಮವೋ ಮನಸ್ಸನ್ನು ಶುದ್ಧವಾಗಿ ಮಾಡಿಕೊಂಡಾಗ ಸ್ವತಂತ್ರವಾದ, ಸ್ವರೂಪಗತವಾದ ಆ ವಿಶೇಷ ಆನಂದದ ಅನುಭೂತಿ ನಮಗಾದರೆ ಅವನು ಮುಕ್ತನಾಗ್ತಾನೆ. ಇನ್ನು ತನ್ನ ಆತ್ಮಜ್ಞಾನದ ಬಲದಿಂದಾಗಿ ಸ್ವರೂಪಾನಂದವೇ ಪ್ರಾಪ್ತಿಯಾಗಿಬಿಟ್ರೆ ಅವನಿಗೆ ಜೀವನ್ ಮುಕ್ತ ಅಂತ ಕರೀತಾರೆ. ಅಲ್ಲಿಗೆ ಹೋಗುವ ಮುಂಚೆ ನಾವು ಸ್ವತಂತ್ರ ಸುಖವನ್ನು ಆಶ್ರಯಿಸುವುದು ಕಲಿಬೇಕು. ಪ್ರಪಂಚವನ್ನ ಸುಖಕ್ಕಾಗಿ ಆಶ್ರಯಿಸಿದವನಿಗೆ ಖಂಡಿತ ದುಃಖವೇ. ಆದ್ದರಿಂದ ಸಾಧನೆಯಿಂದ, ಯೋಗದಿಂದ ನಮ್ಮ ಅಂತಃಕರಣವನ್ನು ಶುದ್ಧಿ ಮಾಡಿಕೊಳ್ಳೋಣ, ಸ್ವರೂಪಗತವಾದ ಸುಖವನ್ನು ಅನುಭವಿಸೋಣ, ಹಾಗೆಯೇ ಜ್ಞಾನವನ್ನು ಪಡೆದು ಆತ್ಮದ ಸುಖದಲ್ಲಿ ನೆಲೆ ನಿಲ್ಲೋಣ.
ಎಂಬುದನ್ನು ಹೇಳ್ತಾ ಈ ಒಂದು ಚಿಂತನೆಯನ್ನ ಮನಸ್ಸಲ್ಲಿ ಇಟ್ಟುಕೊಂಡು ಬಾಹ್ಯ ಪ್ರಪಂಚವನ್ನು ಆಶ್ರಯಿಸದೆ ಆತ್ಮನನ್ನೇ ಆಶ್ರಯಿಸುವುದಕ್ಕೆ ನಾವು ಪ್ರಯತ್ನಿಸೋಣ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್. ಹರಿ ಓಂ.